ನಾನು ನಿಮಗೆ ಪುಲ್ ಮಾಡ್ತೀನಿ ರೀ ಸರ್, ನೀವು ಸ್ಟಿಫ್ ಆಗಿ ನಿಂದ್ರಿ.
ಹ್ಞೂ.
ಓಕೆ ರೀ.
ಹ್ಞೂ.
1 2 3. ಹೌದ್ರಿ?
ಹಾಂ.
ನೋಡ್ರಿ,
ಹ್ಞೂ.
ಅಂದ್ರೆ ನಮ್ಮ ಮೊಬೈಲ್ ನಮ್ಮ ಎನರ್ಜಿನ ಎಷ್ಟು ಇದು ಮಾಡ್ತೈತಿ ಮತ್ತು ಇದು ನಮ್ಮ ಎನರ್ಜಿನ ಹೆಂಗೆ ರೀಸ್ಟೋರ್ ಮಾಡ್ತೈತಿ ನಿಮ್ಗೆ ಗೊತ್ತಾಗ್ತದೆ ಸರ್. 2 ನಿಮಿಷನಾಗ ರೀ, ಏನು 2 ನಿಮಿಷನಾಗ ಸರ್, ಭಾಳ ಇಲ್ಲ.
ಹಾಂ.
ಇದ್ರಾಗ ಟೈಟೇನಿಯಂ ಅಂತ ಮೆಟಲ್ ಇರ್ತೈತೆ ಸರ್, ಅದು ನಮ್ಮ ಸರ್ಕ್ಯುಲೇಷನ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತೈತಿ, ಡ್ರಾಪ್ ಆಗಕ್ಕೆ ಕೊಡಂಗಿಲ್ಲ.
ಹಾಂ. ಹಾಂ. ಹಾಂ.
ಜರ್ಮೇನಿಯಂ ಅಂತ ಅದು ಆಕ್ಸಿಜನ್ ಇಂಪ್ರೂವ್ಮೆಂಟ್ ಮಾಡ್ತೈತಿ.
ಹಾಂ.
ಮತ್ತು ಮ್ಯಾಗ್ನೆಟಿಕ್, ಸೊ ನಮ್ಮ ಬ್ಲಡ್ಡಲ್ಲಿ ಏನು ಮ್ಯಾಗ್ನೆಟಿಕ್ ಎನರ್ಜಿ ಇರ್ತದಲ್ಲ ರೀ, ಅದನ್ನು ಚೆನ್ನಾಗಿ ಬ್ಯಾಲೆನ್ಸಿಂಗ್ ಮಾಡ್ತದೆ.
ಹಾಂ. ಹಾಂ.
ಸೊ ಇದೊಂದು ಕೈಯಾಗಿತ್ತಂದ್ರೆ ರೀ, ನೀವೇನು ಹೇಳ್ತಿರಲ್ಲ, ನಿಮಗೆ ನಿಮ್ಮ ಇದಕ್ಕೂ ಬರಂಗಿಲ್ಲ, ಹತ್ರನೂ ಸೆಳೆಯಂಗಿಲ್ಲ.
ಹಾಂ. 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 ಸರಿ.
ಏನು ಸರ್?
ಹಾಂ.
ಆಮೇಲೆ ಈ ಕೈಯಾಗ ಹಾಕೋಬೇಕು. ಈ ಕೈ ಹಾಕೊಂಡ್ರೆ ಅಂದ್ರೆ ನಮ್ಮ ಹಾರ್ಟಿಗೂ ಸೇಫು, ನಮ್ಮ ಬ್ರೈನಿಗೂ ಸೇಫು.
ಹಾಂ. ಸರಿ ಸರಿ.
ಓಕೆ ರೀ.
ಹ್ಞೂ.
ಸೊ ನೀವು ಎಷ್ಟನ ವರ್ಕ್ ಮಾಡ್ರಿ, ಏನನ ಮಾಡ್ರಿ, ನಿಮಗೆ ಟೈರ್ಡ್ನೆಸ್, ಸುಸ್ತು, ಆಯಾಸ ಗೀಯಾಸ ಏನೂ ಆಗಕೊಡಂಗಿಲ್ಲ, ಫುಲ್ ಆಕ್ಟಿವ್ ಆಗಿ ಇರ್ತದೆ ಸರ್.
ಹಾಂ. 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 ಹಾಂ.
ಜಸ್ಟ್ ಬರೀ ಕೈಯಾಗ ಹಾಕೊಂಡ್ರೆ ಸಾಕು ಈ ಟೈಪ್.
ಹಾಂ.
ಸೊ ಇದು ನಮ್ಮ ಎಲ್ಲ ಪ್ರಾಡಕ್ಟ್ಸು ಎಲ್ಲದಕ್ಕೂ ಒಂದೇ ಹೇಳ್ತಾರೆ ಸರ್, ಏನಂದ್ರೆ ರಕ್ತ ಸಂಚಾರ ಕರೆಕ್ಟ್ ಇಟ್ಕೊಂಡ್ಬಿಡ್ರಿ, ಪೂರ್ತಿ ದೇಹ ನಿಮ್ದು ಆರೋಗ್ಯವಾಗಿ ಇರ್ತದೆ.
ಹ್ಞೂ. ಹ್ಞೂ. ಸರಿ ಸರಿ.
ಯಾಕಂದ್ರೆ ನಮ್ಮಲ್ಲಿ ಏನೋ ರೋಗ ಕಂಡು ಹಿಡಿಬೇಕಂದ್ರೆ ರಕ್ತ ತಪಾಸಣೆ ಮಾಡಿ ಹೌದಲ್ರಿ?
ಹಾಂ.
ಮಾಡ್ತಾರಲ್ಲ.
ಹೌದಿಲ್ರಿ?
ಹಾಂ.
ಅಂದ್ರೆ ಬ್ಲಡ್ ಹೇಳ್ತೈತೆ ನಮಗ ನಮ್ಮ ಆರೋಗ್ಯ ಏನೈತೆ ಅಂತೇಳಿ.
ಹೌದು, ಬ್ಲಡ್ನಾಗ ಹೇಳಿ.
ಹಾಂ.
ಅದಕ್ಕೆ ಏನೈತೆ ನೋಡ್ರಿ, ಇವಾಗ ನಮ್ದು ಫಿಸಿಕಲ್ ಆಕ್ಟಿವಿಟಿ ಇರ್ಲಾರ್ದಕ್ಕ ಎಲ್ಲ ಕೆಲಸ ಸರಳ ಆಗ್ಬಿಟ್ಟಾವ.
ಹೌದು.
ದೈಹಿಕ ಶ್ರಮ ಅನ್ನೋದೇ ಇಲ್ಲ, ಆಯಾಸ ಆಗಂಗಿಲ್ಲ, ಸುಸ್ತಾಗಂಗಿಲ್ಲ.
ಚಲೋ ಅಲ್ರಿ.
ಕುಂತು ಕುಂತು ಸುಸ್ತಾಗತೈತಿ ಈಗ,
ಆಕೈತಿ ರೀ.
ಹೌದು.
ಕೆಲಸ ಮಾಡ್ಲಾರ್ದ ಸುಸ್ತಾಗತೈತ್ರಿ, ಕೆಲಸ ಮಾಡಿ ಸುಸ್ತಾಗವಲ್ತ, ಆ ಥರ ಅದ ರೀ.
ಎಲ್ಲ ಹಂಗೆ ಐತಿ ಬಿಡು. ಹೌದು.
ಓಕೆ ರೀ.
ಹಾಂ.
ಹಾಂ, ಸೊ ಇವಾಗ ನೋಡ್ರಿ, ನಿಮಗೊಂದು ಭಾಳ ಅಂದ್ರೆ ಒಂದು ನಿಮಿಷ ಇಟ್ಟಿವಿ ಹೌದ್ರಿ?
ಹಾಂ.
ನೀವು ಒಂದು 3 ಸತಿ ಉಸಿರು ತೊಗೊಂಡ್ಬಿಡ್ರಿ ಜೋರಾಗಿ. ಓಕೆ ರೀ.
ಹಾಂ.
ಹಾಂ, ಸೊ ಆಗಲೇ ಹೇಳಿದ ನಾನು, ನೀವು ಬೆಂಡಾದ್ರಿಲ್ಲ, ಇವಾಗ ನೋಡಿ ನಿಂದ್ರಿ ಸ್ಟಿಫ್ ಆಗಿ.
ಹಾಂ. ಹಾಂ. ಹಾಂ.
ಹೌದ್ರಿ?
ಹಾಂ.
ಆಗಲೇ ಎಷ್ಟು ಬೆಂಡ್ ಆಗತ್ತೀರಿ?
ಭಾಳ.
ಹೌದ್ರಿ?
ಹೌದು.
ಹ್ಞೂ
ಹಾಂ.
ಹಾಗಾದ್ರೆ ಸ್ವಲ್ಪ ಭಾಳ ಜಾಸ್ತಿ ಇದು ಮಾಡ್ಯಾರ.
ಹಾಂ, ಮೊಬೈಲ್ ಹಿಡ್ಕೊರಿ, ಈ ಕೈ ಹಿಡ್ಕೊರಿ.
ಹೌದು. ಹಾಂ.
ಓಕೆ,
ಹಲೋ, ಅವ್ರ ನಂಬರ್ ಕಳ್ಸೋಣ. ಹಲೋ.
ನೋಡ್ರಿ,
ಹ್ಞೂ.
ಹಲೋ.
ಏನು ಶಕ್ತಿನ ಹಾಕೋದಿಲ್ಲ, ಸುಮ್ಮನೆ ಸೆಳೆದ್ರೆ ರಕ್ತ ಬರ್ತದೆ.
ಹಾಂ ಹಾಂ, ಕಳ್ಸ ಕಳ್ಸ.
ಹಿಂಗೆ ಹಂಗೆ.
ಅವ್ರು ನೀವು ಮಾತಾಡಿದ್ರೆ ಇಲ್ಲೇ ಬಾ.
ಓಕೆ ರೀ ಸರ್, ಅಷ್ಟಿದೆ.
ಹಾಂ.
ಇನ್ನೊಂದು ಮಾಡೋಣ ತಡ್ರಿ, ಇನ್ನೊಂದು ಏನಿದಾವ ನಾವು ಸ್ಟಾಪ್ ಮಾಡ್ತೀವಿ.
ರವಿ ಸರ್ ಅದಾರ. ಹಾಂ.